ಥ್ಯಾಂಕ್ ಯು ಮಚ್ ೂಟಿಫುಲ್ ಫ್ಯಾಮಿಲಿ ತುಂಬಾ ಹೇಳುತ್ತೆ ಅಂಡ್ ಈ ಕಡೆ ಇರೋ ಬಗ್ಗೆ ಮಾತಾಡಲೇಬೇಕು ಸೊ ಅವ್ರ ಬಗ್ಗೆ ಒಂದು ಮಾತು ನಮ್ಮ ರಾಖಿ ಅವ್ರಗೋಸ್ಕರ ನಮ್ಮ ಧನ್ಯವನ್ನ ಮಾತು ಮ್ಯಾಮ್ ಏನು ಹೇಳೋದು ಅವ್ರ ಬಗ್ಗೆ ಈಸ್ರ ಹೆಮ್ಮೆ ಅಂತಲೇ ಹೇಳ್ತೀವಿ ಆ್ಯಂಡ್ ನನ್ನ ನನ್ನ ನಗು ಅಥವಾ ನನ್ನ ನೀವು ಏನು ಕೇಳಿದ್ರಿ ಬ್ಯೂಟಿ ಸೀಕ್ರೆಟ್ ಅಥವಾ ನಾನು ಯಾಕೆಂದ ಎಷ್ಟು ಖುಷಿ ಖುಷಿಯಾಗಿ ನಗ್ನಾಗ್ತಾ ಇರಲಿ ಅಂತ ಅದಕ್ಕೆ ಕಾರಣ ರಾಕಿ ಬಾಯಿ ಅವರ ಇನ್ನೊಂದು ಚಿಕ್ಕ ಚಿಕ್ಕ ಪುಟಾಣಿಗಳಿಗೆ ಅವರಿಬ್ಬರ ಬಗ್ಗೆ ಅವರ ರೀಲ್ಸ್ ಅಲ್ಲಿ ನೋಡೋದೇ ನಮ್ಗೆ ಖುಷಿ ಕಂಡ್ಕೊಡ್ಬಿಡತ್ತೆ ಎಷ್ಟೋ ಮುದ್ದಾಗಿದ್ದಾರೆ ಎಷ್ಟು ಕ್ಯೂಟ್ ಆಗಿದ್ದಾರೆ ಅಷ್ಟೇ ಡಿಸಿಪ್ಲೀನ್ ಅಂಡ್ ವೆರಿ ಡ್ಯೂಸೆಂಟ್ ಸೊ ಇದೆಲ್ಲ ನಿಮ್ಮಿಬ್ಬರ ಪೇರೆಂಟಿಂಗ ಇಲ್ಲ ಎಷ್ಟೊಂದು ಮಾತ್ರ ಅಲ್ಲ ಇಲ್ಲ ನಿಮ್ಮೊಬ್ಬರು ದಾಸ್ ಹೆಂಗ್ ನಡಿತಾರೆ ಇದೆಲ್ಲ ನಾನ್ ಸ್ಟ್ರಿಕ್ಟ್ ಆಗಿದ್ದೀನಿ ಎಷ್ಟೋ ಅವ್ರು ತುಂಬಾ ಮುದ್ದು ಮಾಡ್ತಾರೆ ಹೌದಾ ಡಾಡಾ ಅಂದ್ರೆ ಎಲ್ಲ ಅಂದ್ರೆ ಏನಾದ್ರು ಕಾಂಡೀಷನ್ ಏನಾದ್ರು ಬೇಕಾದ್ರೆ ಡಾಡಾ ನಾನ್ ಸ್ವಲ್ಪ ಸ್ಟ್ರಿಕ್ಟ್ ಆಗಿದ್ದೀನಿ ಅಮ್ಮಂದಿರ ಹಂಗ ಹೇಳ್ಬೇಕಾನೆ ಇಲ್ಲಾಂದ್ರೆ ಹೇಗೆ ಡಿಸಿಪ್ಲೀನ್ ಮಾಡೋದು ಮಕ್ಕಳನ್ನ ಹಾಡ್ ಹಾಕ್ತೀವಿ ಅಷ್ಟೇ ನಾವು ಯಶ್ ಅವರು ಆಲ್ರೆಡಿ ಹೇಳಿದ್ದಾರೆ ನಮ್ಗೆ ರಾಧಿಕಾ ಅವ್ರಿಗೆ ತುಂಬಾ ತೊಂದರೆ ಕೊಡ್ತಾರೆ ಯಾಕಂದ್ರೆ ಮನೇಲಿ ನಾವು ತುಂಬಾ ಚೆನ್ನಾಗಿ ನೋಡ್ತಿದೀವಿ ನಾವು ಹಂಗೆ ನೋಡ್ಕೋಬೇಕು ಅವ್ರನ್ನ ಅಂತ ನಮ್ಮ ಯಶ್ ಅವರಿಗೆ ನಮ್ಮ ರಾಧಿಕಾ ಅವರಿಗೆ ಒಂದ್ಸರಿ